ಹೇಳಿ.
ಹಾಂ ನಾಗರಾಜಣ್ಣ, ಇದು ಅವರು ಇನ್ನೂ ಗಾಡಿ ಬಿಟ್ಟಿಲ್ಲ ಅಂತೆ, ಡಿಪೋಯಿಂದ ಕಳ್ಸ್ತೀವಿ ಕಳ್ಸ್ತೀವಿ ಅಂತ ಹೇಳ್ತಾವ್ರೆ, ಇನ್ನೂ ಕಳ್ಸಿಲ್ಲ. ನೀವೊಂದು ಡಿಪೋಗೊಂದು ಒಂದು ಫೋನ್ ಹಾಕಿ ಸರ್ ಒಂದು.
ಹಾಂ, ಹ್ಞೂ, ನಂಬರ್ ಹೇಳಿ ಡಿಪೋ ಮ್ಯಾನೇಜರು.
ಅಲ್ಲಿ ಕೊಟ್ಟಿದ್ದಲ್ಲ ನಿಮ್ಗೊಂದು.
ಇಲ್ಲ ಇಲ್ಲ, ಅದು ಸಿಕ್ಕಿಲ್ಲ, ಹೇಳಿ.
ಹೌದಾ, ಒಂದು ನಿಮಿಷ sir.
ಹಾಂ
Sir 99 45 45 9015.
ಹಾಂ ಹಾಂ ಹಾಂ, ಅವ್ರ ಹೆಸರು ಸರ್?
Sir Gajendra Singh ಅಂತ, ಅವರೇ ಎಲ್ಲ ಆಪ್ರೇಟ್ ಮಾಡೋದು.
ಹೌದಾ?
ಹೌದೌದೌದು.
Okay okay, thank you sir, thank you.
Okay sir, okay.
ಮಕ್ಕಳೆಲ್ಲ ಕಾಯ್ತಾ ಇದಾರೆ ಬಸ್ ಸ್ಟ್ಯಾಂಡಲ್ಲಿ.
ಹೌದು ಸರ್, ನಾನು ಈಗ ಫೋನ್ ಮಾಡಿದೆ ಅದಕ್ಕೋಸ್ಕರನೇ.
ಹಾಂ ಹಾಂ
ಸೊ ಅವರು ಗಾಡಿ ಕಳಿಸುವಂತ ಇದ್ದಾರೆ, ಡಿಪೋಯಿಂದ ಇನ್ನೂ ಬಂದಿಲ್ಲ ಅಂತ ಸ್ಟ್ಯಾಂಡಲ್ಲಿ ಹೇಳ್ತಾ ಇದ್ದಾರೆ.
ಹಾಂ ಹಾಂ
ಹಾಗಾಗಿ ಒಂದು ಫೋನ್ ಹಾಕ್ಬಿಡಿ ಸರ್. ನಾನು ಹೇಳಿದ್ರೆ ಮಕ್ಕಳಿಗೆಲ್ಲ ಎಕ್ಸಾಮ್ ಇದೆಪ್ಪ, ತುಂಬ ತೊಂದರೆ ಆಗ್ತಾ ಇದೆ, ದಯವಿಟ್ಟು ಯಾವ್ದೋ ಅರೇಂಜ್ ಮಾಡಿ ಕಳಿಸಿ ಅಂತ ಹೇಳಿದ್ದೀನಿ.
ಹಾಂ ಹಾಂ. ಡಿಪ್ಲೊಮಾ ಸ್ಟೂಡೆಂಟು ಮುತ್ತುರಾಜ್ ಅವರೇ, ಡಿಪ್ಲೊಮಾ ಸ್ಟೂಡೆಂಟು ಬನ್ನೂರಿಂದ 25 ಜನ ಡೈಲಿ ಹೋಗ್ತಾರೆ.
ನೀವೊಂದು ಫೋನ್ ಮಾಡಿಬಿಡಿ ಸರ್. ಹೌದು ಸರ್, ಗೊತ್ತು ಸರ್, ಗೊತ್ತು ಗೊತ್ತು ಗೊತ್ತು.
ಇವತ್ತು ಎಕ್ಸಾಮ್ ಇದೆ ಅವ್ರಿಗೆ 12 ಗಂಟೆಗೆ ಬೋರ್ಡ್ ಎಕ್ಸಾಮು.
ಹಾಂ ಹಾಂ, ಸ್ವಲ್ಪ ಫೋನ್ ಹಾಕಿ ಸರ್, ಒಂಚೂರು ಕರೆಕ್ಟಾಗಿ ಹೇಳಿ ಸರ್ ಅವ್ರಿಗೆ.
ಅಲ್ಲ, ಈಗ ಏನ್ ಗೊತ್ತೇ, ಅವರು ನಂಬರ್ ಫೋನ್ ಮಾಡಿದ್ರೆ ರಾಂಗ್ ನಂಬರ್ ಅಂತಾರೆ.
ಹ್ಞೂ ಹಾಂ ಹಾಂ ಹಾಂ
ಇವ್ರಿಗೆ ಸ್ವಾಮಿಗೆ ಕಳಿಸ್ಕೊಡ್ತೀನಿ ಈ ವಿಚಾರನ.
ಹಾಂ, ಆಯ್ತು ಸರ್.
ಅವರೇ ಹೋಗಿದೆ, ನಾವೇನು ಮಾಡೋಕ್ಕಾಗಲ್ಲ.
ಇಲ್ಲ, ಈಗ ಇವ್ರಿಗೊಂದು ಫೋನ್ ಹಾಕಿ ಸರ್ ಈಗ ಅವ್ರಿಗೆ.
ನಾವೇ DC ಅವ್ರಿಗೆ ಕಡೆ ಕಳಿಸ್ತೀನಿ ಇದನ್ನ, ಈ ವಿಚಾರನ ಮಕ್ಕಳು ಮಾತಾಡೋದಲ್ಲ.
ಹಾಂ ಹಾಂ ಹಾಂ,
ನಾಗರಾಜ್ ಸರ್ ಹೋಗಿದೆ ಅವ್ರಿಗೆ, ನಾವೇನು ಮಾಡೋಕ್ಕಾಗಲ್ಲ.
ಸರಿ ಗುರುಗಳೇ, ಆಯ್ತು ಗುರುಗಳೇ.
Thank you, thank you.
Okay.
Hello.
ಹಾಂ ಸರ್, ನಮಸ್ಕಾರ ಸರ್. ಡಿಪೋ ಮ್ಯಾನೇಜರಾ?
ಇಲ್ಲ ಸರ್.
ತಾವ್ಯಾರು ಗೊತ್ತಾಗಿಲ್ಲ. ನಾ ಬನ್ನೂರು ನಾಗರಾಜ್ ಅಂತ ಪ್ರೆಸ್ನವರು, ಡಿಪೋ ಮ್ಯಾನೇಜರ್ ಅಂತ ನಂಬರ್ ಕೊಟ್ಟಿದ್ದಾರೆ ಬನ್ನೂರು TC ಅವರು.
ಸರ್, ಇದು ಡಿಪೋ ಮ್ಯಾನೇಜರ್ ನಂಬರ್ ಅಲ್ಲ ಸರ್ ಇದು.
ಮತ್ತೆ ಯಾರ್ದು?
ಆ TC ಅವ್ರಿಗೆ ಕೊಡಿ ಸರ್ ಒಂಚೂರು.
ಅಲ್ಲ, ತಾವ್ಯಾರು ಗೊತ್ತಾಗಿಲ್ಲ ಸರ್.
ಸರ್, ಅವ್ರಿಗೆ ಕೊಡಿ ಸರ್ ಒಂಚೂರು ಫೋನ್ನ.
ಅಲ್ಲಲ್ಲ, ಒಂದು ನಿಮಿಷ, ತಾವು ಡಿಪಾರ್ಟ್ಮೆಂಟಲ್ಲಿ ಇದ್ದೀರಾ ಅಥವಾ ಏನು ಅಂತ ಸರ್?
ನಾವು TC sir, ನಾವು ಡಿಪೋ ಮ್ಯಾನೇಜರ್ ಅಲ್ಲ.
TCನ ಎಲ್ಲಿದು?
ಹಾಂ,
ಶ್ರೀರಂಗಪಟ್ಟಣ ಸರ್?
ಪಾಂಡವಪುರ.
ಪಾಂಡವಪುರನಾ? ಅದೇ ಡಿಪೋ ಮ್ಯಾನೇಜರ್ ಅಂತ ನಂಬರ್ ಕೊಟ್ಟರು.
ಹೌದು, ಅವ್ರಿಗೆ ಡಿಪೋ ಅವ್ರಿಗೆ ಸರ್ ಈಗ ಅವ್ರಿಗೆ ಫೋನ್ ಮಾಡಿ ಅದನ್ನ ಕೊಡಿ ಅವ್ರ ಕೈಲಿ.
ನಾನು ನೋಡಿ ಇವತ್ತು 10:30 ಗಾಡಿ ಆಪ್ರೇಟ್ ಆಗಿಲ್ಲ, ಮಕ್ಕಳೆಲ್ಲ ಎಕ್ಸಾಮ್ ಕಾಯ್ತಾ ಇದ್ದಾರೆ.
ನಾನು ಅಂದೆ
ಇಲ್ಲ ಇಲ್ಲ, ನಾನು ಮನೇಲಿದ್ದೀನಿ, ಫೋನ್ ನಂಬರ್ ತೊಗೊಂಡೆ.
ಸರ್, ಅವ್ರ ಕೈಲಿ ಕೊಡಿ ಸರ್, ಅವ್ರ ಕೈಲಿ ಕೊಡಿ ಸರ್ ಫೋನ್ನ ಒಂಚೂರು.
ಒಂದು ನಿಮಿಷ ಕೇಳಿಸ್ಕೊಳ್ಳಿ, ನಾನು ಮನೇಲಿದ್ದೀನಿ, ಮಕ್ಕಳೆಲ್ಲ ಬಸ್ ಸ್ಟ್ಯಾಂಡ್ ಕಾಯ್ತಾ ಇದ್ದಾರೆ. ಹಾಗಾಗಿ ನಾವು ಪ್ರೆಸ್ ನಾಗರಾಜ್ ಅಂದ್ಬಿಟ್ಟು ಬನ್ನೂರು ನಾಗರಾಜ್ ಅಂತ ಆಯ್ತಾ, ಬೇಕಾದ್ರೆ ಕಾನ್ಫರೆನ್ಸ್ ಹಾಕ್ತೀನಿ.
ಹಾಂ, ಹ್ಞೂ
ಮುತ್ತುರಾಜ್ ಅವರು ಬನ್ನೂರು ಮುತ್ತುರಾಜ್ ಅವರು ಕೊಟ್ಟಿದ್ದು ನಿಮ್ಮ ನಂಬರ್ನ. ಯಾವಾಗ
ಸರ್, ಡಿಪೋ ಮ್ಯಾನೇಜರ್ ನಂಬರು ಮತ್ತು TC number ಅವ್ರಿಗೇನು ಒಂಚೂರು ಗೊತ್ತಾಗಲ್ವ ಸರ್ ಅವ್ರಿಗೆ?
ಹೌದಾ?
ಅಲ್ಲ ಸರ್, TCಗೆ ಅಲ್ಲ, ಅವ್ರಿಗೇನು TC ಅವರು ಬಸ್ ಸ್ಟ್ಯಾಂಡಲ್ಲಿ ಯಾರ ನಂಬರ್ ಕೊಡ್ಬೇಕಂತ ಒಂಚೂರು ಅವ್ರಿಗೆ ಇದಿಲ್ವ ಸರ್? ನೀವು ಫೋನ್ ಮಾಡಿ ಕೇಳಿ ಸರ್.
ಹೋದ ಸರಿ ಕೇಳಿದಾಗ ಮಿಸ್ಗೈಡ್ ಮಾಡಿ ಬೇರೆ ನಂಬರ್ ಕೊಟ್ಟವ್ರೆ, ಈ ಸರಿ ಮಾಡಿದಾಗ ನಿಮ್ಮ ನಂಬರ್ ಕೊಟ್ಟವ್ರೆ.
ಅದು ನೋಡಿ ಅವರು, ಹಾಂ ನೋಡಿ ಸರ್, ಅಲ್ಲ ನಮ್ಮ ಯಾರ ನಂಬರ್ ಕೊಡ್ಬೇಕಂತ ಒಂಚೂರು ಅವ್ರಿಗೆ ಜ್ಞಾನ ಇಲ್ವ ಸರ್ ಅವ್ರಿಗೆ?
ಏನು ಆಟ ಆಡ್ತಾರೆ ಸರ್ ಇವರೆಲ್ಲ? ಅಲ್ಲ, ಮಾಧ್ಯಮ ಜೊತೆ ಆಟ ಆಡ್ತಾರೆ ಇವರು ಅಂತ. ಇಲ್ಲ ಇಲ್ಲ, ನಾನು ನಾಗರಾಜ್ ಸರ್ಗೆ ಫೋನ್ ಮಾಡ್ತೀನಿ ಈಗ, ಕಾನ್ಫರೆನ್ಸ್ ತಗೋತೀನಿ. TC ನಮ್ಮ
ಹಾಂ, ಅಲ್ಲ ಸರ್.
ಈಗ ಈಗ ಅವರು ಡಿಪೋ ಮ್ಯಾನೇಜರ್ ನಂಬರ್ ಕೊಡ್ಬೇಕಂದ್ರೆ ನೀವು ಕೇಳಿದ ತಕ್ಷಣ ಕೊಡಬೇಕಲ್ವಾ?
ಟಿ ಸಿ ಅವ್ರಿಗೆ. ಹಾಂ, ಅಲ್ಲ, ಇವ್ರ ಕೈಲಿ ಇವ್ರ ಯೋಗ್ಯತೆಗೆ ಗಾಡಿನ ಇವರು ಆಪ್ರೇಟ್ ಮಾಡ್ಸ್ಕೊಳಕ್ಕೆ ಆಗಿಲ್ಲ ಅಂದಮೇಲೆ ಕೆಲಸ ರಿಸೈನ್ ಮಾಡಿ ಹೋಗಬೇಕು.
ನನ್ನ ನಂಬರ್. ಹಾಂ. ಹ್ಞೂ
ನೋಡಿ, 25 ಜನ ಮಕ್ಕಳು ಕಾಯ್ತಾ ಇದ್ದಾರೆ. ಈಗ 12 ಗಂಟೆ ಎಕ್ಸಾಮ್ ಇದೆ. ಏನು ಆಟ ಆಡ್ತಾರೆ ಇವರು?
ಹ್ಞೂ
Arakere Narasipura to sorry Bannur to ಇದಕ್ಕೆ ಹೋಗ್ಬೇಕು, ಶ್ರೀರಂಗಪಟ್ಟಣ ಹೋಗ್ಬೇಕು ಮಕ್ಕಳು.
ಸರ್ ಶ್ರೀರಂಗ ಅದು ಗಾಡಿ ಸರ್, ಒಂದು ನಿಮಿಷ.
ಅರಕೆರೆ.
ಹಲೋ, ಅದು ಡ್ರೈವರ್ ಕಂಡಕ್ಟ್ರು ಇಲ್ಲೇ ಕುಂತವ್ರೆ.
ಹೇಳಿ ಸರ್. ಓಕೆ,
ಗಾಡಿನೇ ಅದು ಗಾಡಿ ಕೊಟ್ಟಿಲ್ಲ ಸರ್ ಅದಕ್ಕೆ.
ಕಾರಣ ಸರ್?
ಗಾಡಿ ಇಲ್ಲ ಸರ್ ಅದಕ್ಕೆ.
ಈ ಟೈಮ್ ಗಾಡಿ ಇಲ್ವಾ?
ಗಾಡಿ ಅಂದರೆ ಡಿಪೋಲಿ ಗಾಡಿ ಇಲ್ಲ.
ಇಲ್ಲ ಬಿಡಿ, ಬಾಬಣ್ಣವ್ರ ಹತ್ರ ಮಾತಾಡ್ತೀನಿ ಬಿಡಿ, ಬಾಬಣ್ಣವ್ರ ಹತ್ರ ಮಾತಾಡ್ತೀನಿ, ಅವರೇ ಮಾತಾಡಲಿ.
ಗಾಡಿ ಅದು ಗಾಡಿ ಡಿಪೋಲಿ ಡ್ರೈವರ್ ಕಂಡಕ್ಟ್ರು ಇಲ್ಲೇ ಕುಂತವ್ರೆ.
ಹಾಂ ಹಾಂ
ಅವರು ಇಲ್ಲೇ ಕುಂತವ್ರೆ.
ಹ್ಞೂ
ಗಾಡಿ ನಾವು ಕೊಟ್ಟು ಗಾಡಿ ಇನ್ನೂ ಕೊಟ್ಟಿಲ್ಲ ಮೆಕ್ಯಾನಿಕ್ಕು.
ಓಕೆ ಓಕೆ, ಏನಾಗಿದೆ ಸರ್?
ಹಾಂ, ಅದು ಗಾಡಿ ಪ್ರಾಬ್ಲಮ್ ಅಂತ ಇಲ್ಲೇ ಪಾಪ ಅವರು 8 ಗಂಟೆಗೆ ಬಂದವ್ರೆ.
ಅಲ್ಲ, ಬೇರೆ ಗಾಡಿ ಅರೇಂಜ್ ಮಾಡಿ ಅಂತೇಳಿ ಸರ್. ಈಗ ಆ ಟೈಮ್ಗೆ ಇನ್ನೊಂದು ಗಾಡಿ ಅರೇಂಜ್ ಮಾಡಿ ಅಂತೇಳಿ. ಮೆಕ್ಯಾನಿಕ್ಕು ಕೊಟ್ಟಿಲ್ಲ ಅಂದ್ಬಿಟ್ಟು ಹಂಗಾರೆ ಇವತ್ತೆಲ್ಲ ಬರೋದೇ ಇಲ್ಲಪ್ಪ
ಅವರು ಅದು ಡಬಲ್ ಡೋರ್ ಗಾಡಿ ಬೇಕಲ್ಲ, ಸಿಟಿ ಗಾಡಿ.
ಸರ್. ಹಂಗಲ್ಲ ಸರ್, ಯಾವ ಗಾಡಿನಾದರೂ ಪರವಾಗಿಲ್ಲ, ಮಕ್ಕಳು ಹೋಗ್ಬೇಕು ತಾನೆ, ಆ ಟೈಮ್ಗೆ ಆಪ್ರೇಟ್ ಆಗ್ಬೇಕು ತಾನೆ.
ಹ್ಞೂ ಹೇಳ್ತೀನಿ ಹೇಳ್ತೀನಿ ಇರಿ ಸರ್. ಅದು ಅವ್ರಿಗೆ ಕರೆಕ್ಟಾಗಿ ಅವ್ರಿಗೆ ನಂಬರ್ ಯಾರು ಕೊಡ್ಬೇಕಂತ ಸ್ವಲ್ಪ ಹೇಳಿ ಸರ್ ಅವ್ರಿಗೆ.
ಓನ್ಲಿ ನೀವಾರು ಕೊಡಿ ಸರ್, ಓನ್ಲಿ ಡಿಪೋ ಮ್ಯಾನೇಜರ್ number ನೀವಾರು ಕೊಡಿ.
ಇಲ್ಲ ಹೇಳ್ತೀನಿ ಇರಿ ಸರ್, ಇಲ್ಲೇ
ಇಲ್ಲ ನಾನು ನೆಟ್ಟಲ್ಲಿ ತೊಗೋತೀನಿ ಬಿಡಿ, ನಾನು ನೆಟ್ಟಲ್ಲಿ ತೊಗೋತೀನಿ, ನೀವು ಕೊಡಲಿಲ್ಲ ಅಂದ್ರೆ ನೆಟ್ಟಲ್ಲಿ ತೊಗೊತೀನಿ ನಾನು.
ಫೋನ್ ಮಾಡಿ ಹೇಳ್ತೀನಿ ಇರಿ ಸರ್.
ಸಂಬಂಧಪಟ್ಟಂಥವ್ರಿಗೆ ವಿಷಯ ಮುಟ್ಟಿಸ್ತೀನಿ.
ಹ್ಞೂ ಅದು
ಆಯಿತಾ, ಬಾಬಣ್ಣವ್ರಿಗೆ ಹೇಳ್ತೀನಿ, ಅವರೇ ಆಪ್ರೇಟ್ ಮಾಡಲಿ ಗಾಡಿ, ಗೊತ್ತಾಗುತ್ತೆ.
ಸರಿ.
ಅಲ್ಲ, MLA ಅವ್ರಿಗೆ ಹೇಳೋಂಥ ಪರಿಸ್ಥಿತಿ.
ಹಲೋ.
ಸರ್ ನಮಸ್ಕಾರ ಸರ್, ಬನ್ನೂರು ನಾಗರಾಜು
ಹಾಂ ಸರ್, ನಮಸ್ಕಾರ ಹೇಳಿ.
ಸರ್. ಬನ್ನೂರು ಟು ಶ್ರೀರಂಗಪಟ್ಟಣ ಈಗ 10:30 ಗಾಡಿ ಆಪ್ರೇಟ್ ಆಗಿಲ್ಲ ಸರ್.
ಹಾಂ,
ಮಕ್ಕಳು ಎಕ್ಸಾಮ್ ಎಲ್ಲ ಕಾಯ್ತಾ ಇದ್ದಾರೆ ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ.
ಹೌದಾ? ಒಂದು
ಕೇಳಿದ್ರೆ ಉಡಾಫೆ ಮಾತಾಡ್ತಾರೆ TC ಅವರು. ಗಾಡಿ ಕೆಟ್ಟೋಗಿದೆ, ಕಂಡಕ್ಟ್ರು ಡ್ರೈವರ್ ಇಲ್ಲೇ ಇದ್ದಾರೆ, ಗಾಡಿ ಕೆಟ್ಟೋಗುತ್ತೆ, ಶ್ರೀರಂಗಪಟ್ಟಣ ಪಾಂಡವಪುರ TC.
ಹೌದಾ, ಒಂದು 5 ನಿಮಿಷ. ಹಾಂ,
ಆಯ್ತು. ಆಮೇಲೆ ಇವರು ಬನ್ನೂರು TC ಅವರು ಡಿಪೋ ಮ್ಯಾನೇಜರ್ ನಂಬರೇ ಕೊಡಲ್ಲ. ಅವ್ರು ಕೊಟ್ಟಿದ್ದು ನಾನು ನಿಮಗೆ ಫೋನೇ ಮಾಡ್ತಿಲ್ಲ ಸರ್ ನಾಗರಾಜ್ ಸರ್.
ಸರಿ ಸರಿ.
ನೋಡಿ, ಇವತ್ತು TC ಅವ್ರಿಗೆ ಸಮಸ್ಯೆ ಆಗಿದೆ ನೋಡಿ, ಮಕ್ಕಳು ಮಾತಾಡ್ತಾರೆ ನೋಡಿ ಮಾತಾಡ.
ಇಲ್ಲ, ನಾನು ಮಾತಾಡ್ತೀನಿ ಬಿಡಿ ಈಗ. ಇಲ್ಲ, ತೊಂದರೆ ಇಲ್ಲ, ನಾನೀಗ TC ಮಾತಾಡ್ತೀನಿ. ಒಂದು 2 ನಿಮಿಷ, ಒಂದು 2 ನಿಮಿಷ ನಮ್ಮ
ಹಲೋ. ಹಲೋ ಸರ್, ಡೈಲಿ ಇದೇ ಥರ ಆಗುತ್ತೆ ಸರ್. 8:45 ಬಸ್ ಬಿಟ್ಟರೆ ಬಸ್ಗಳೇ ಇಲ್ಲ ನಮ್ಗೆ.
ಹೌದಾ?
11:30 ತನಕ ಬಸ್ಸೇ ಇಲ್ಲ.
ಸರಿ ಸರಿ, 2 ನಿಮಿಷ, ನಮ್ಮ TC ಮಾಡಿ ಬೇರೆ ಅರೇಂಜ್ಮೆಂಟ್ ಮಾಡೋಕೆ ಹೇಳ್ತೀನಿ. ಒಂದು 2 ನಿಮಿಷ ತಾಳಿ.